ಕೊಟ್ಟಾರ. ಹಿಂಗ್ ಯಾವಾಗ ಬಂದಾರ ಬಂದ್ ಕೂಡಲೇ ಊರನ್ ಜನ ಎಲ್ಲ ಯಾವಾಗ ಅಲಗನೂರು ಬಂದಾರ ಹೊಡಿಬೇಕ ಬಡಿಬೇಕಂತ ಹೇಳಿ ಹಿಂಗ ಬಂದ ತಕ್ಷಣ ಅವಾಗ ಅಲ್ಲಿ ಏನಾಯ್ತು ಅಂತಂದ್ರ ಊರಾಗಿನ ಜನ ಎಲ್ಲ ಕೂಡ್ತಾರ ಊಟನೂರವರು. ಯಾಕ ಯವ್ವ ನೆನಪಿರ್ಲಿ, ಆತನ ಪಾದದೊಳಗಂತ ಶಕ್ತಿ ಇತ್ತ, ಆತನ ನೋಟದೊಳಗಂತ ಶಕ್ತಿ ಇತ್ತ, ಆ ಮಹಾಮಹಿಮನ ಹಸ್ತದೊಳಗಂತ ಶಕ್ತಿ ಇತ್ತ. ಯಾವ ಸಮಯದೊಳಗ ಮರಿ ಬಸವಲಿಂಗ ತಾತನವ್ರು ಇರಬಹುದ, ಯಾವ ಸಮಯದೊಳಗ ಮೂಲ ಬಸವಲಿಂಗ ತಾತನವ್ರು ಇರಬಹುದ. ಹೆಂಗ ಕೊಡ್ತಾರೋ ಗೊತ್ತಿಲ್ಲ, ಹೆಂಗ ಕಸ್ಕೊಂತಾರೋ ಗೊತ್ತಿಲ್ಲ. ತಮಗಾಗಿ ಬಂದವರಲ್ಲ, ಸಮಾಜದ ಏಳಿಗೆಗಾಗಿ ಬಂದವರು. ಈ ಭೂಮಿಗೆ ಸಮಾಜದ ಏಳಿಗಾಗಿ ಬಂದವರು. ಎಂತ ಶಕ್ತಿ ಇರ್ತ ಮಹಾತ್ಮರಲ್ಲಿ ಅಂತಂದ್ರ ಇದ ಯವ್ವ ಇಲ್ಲೇ ಇದ ನಮ್ಮ ಸಿಂಧನೂರು ತಾಲೂಕಿನೊಳಗ ಜವಳಗೇರಿ, ಜವಳಗೇರಿ ಒಳಗ ವಿಶ್ವಕರ್ಮದೊಳಗ ಜನಿಸಿರ್ತಕ್ಕಂಥ ನವಲಗುಂದ ನಾಗಲಿಂಗಪ್ಪ ಇಲ್ಲಿ ಜನಿಸಿ ಅಲ್ಲಿ ಹೋಗಿ ದೊಡ್ಡ ಮಹಾತ್ಮನಾಗ್ತಾನಂತಂದ್ರ ನವಲಗುಂದ ನಾಗಲಿಂಗಪ್ಪನ ಜೀವನದೊಳಗೆ ಒಂದು ಘಟನೆ ನಡೀತು, ನೆನಪಿಸ್ತೇನೆ ನಿಮಗೆ. ಏನು ಘಟನೆ ಅಂತಂದ್ರ ನವಲಗುಂದ ನಾಗಲಿಂಗಪ್ಪ ಅದೇ ತಾನೇ ಹೊಸದಾಗಿ ನವಲಗುಂದ ಪ್ರವೇಶ ಮಾಡಿದ್ದ. ತಾರುಣ್ಯ ವಯಸ್ಸು, ಪ್ರಾಯದ ವಯಸ್ಸು, ಹದಿಹರಿಯದ ವಯಸ್ಸು. ಯಾವಾಗ ಬಂದಾನ, ಬಂದಂತ ಸಮಯದೊಳಗ ನಾಗಲಿಂಗಪ್ಪ ನೋಡಿದವರಲ್ಲ, ಏನ್ ಆತನ ದೇಹದ ಕಾಂತಿ, ಏನ್ ಆತನ ಮುಖದ ಕಾಂತಿ, ಏನ್ ಆತನ ಸುದೃಢವಾಗಿರ್ತಕ್ಕಂಥ ಶರೀರ ನೋಡಿ ಎಲ್ಲರೂ ಕೂಡ ಅನ್ನಕತ್ರಂತ, ಯಪ್ಪ ನಮ್ಮ ಮನಿಗೆ ಬಾ ಅಂತಿದ್ರು, ಹೊಕ್ಕಿದ್ದ. ಕುಂದ್ರಂತಿದ್ರು, ಕುಂದ್ರತಿದ್ದ. ಊಟ ಮಾಡು ಒಲ್ಲೆ, ನೀರ್ ಕುಡಿ ಒಲ್ಲೆ, ಎದ್ದು ಹೋಗ್ಬಿಡ್ತಿದ್ದ. ಹೀಗಿರುವಂತ ನವಲು ನಾಗಲಿಂಗಪ್ಪ ಯಾರು ಕೊಡ್ತಾರಲ್ಲ ನೆನಪಿರ್ಲಿ ತಾಯಿ, ಮೂಲ ಬಸವಲಿಂಗ ತಾತ್ನವ್ರು ಇರಬಹುದ, ಅಪ್ಪ ಮರಿ ಬಸವಲಿಂಗ ತಾತ್ನವ್ರು ಇರಬಹುದ. ಯಾರ ಮನಿ ಒಳಗ ಕೊಡ್ತೀನಿ ಅಂತಾರಲ್ಲ ಅವ್ರ ಮನಿ ಬೇಡಕ್ ಬರುದಿಲ್ಲ, ಯಾರು ಕೊಡುದಿಲ್ಲ ಅಂತಾರಲ್ಲ ಮುದ್ದಾಮ ಅವ್ರ ಮನಿ ದಾನ ನೀಡೋದನ್ನ ಕಲ್ಸಾಕ ಬರ್ತಾರ, ದಾನ ನೀಡೋದನ್ನ ಕಲ್ಸಾಕ ಬರ್ತಾರ. ನಾಗಲಿಂಗಪ್ಪನು ಕೂಡ ಹಂಗ ಇದ್ದ, ಯಾರು ಬೇಕು ಅವ್ರ ಮನಿ ಹೊಕ್ಕಿದ್ದಿಲ್ಲ. ಊರು ಹೊರಗ ನವಲ್ಗುಂದೊಳಗ ಒಂದು ಗುಡಿಸಲು ಮನಿ ಇತ್ತೇವೆ. ಗುಡಿಸಲು ಮನಿ ಈ ಹಿಂದ ಈ ತಟ್ಟಿನ ಮನಿ ಅಂತಿದ್ರು ನೋಡ್ಯವ್ವ, ಈಗೆಲ್ಲ ಚುಳು ಚುಳು ಮನಿ ಕಟ್ಟಿಸ್ತೀವಿ. ಅವಾಗ ತಟ್ಟಿನ ಮನಿ ಗುಡಿಸಲು ಮನಿ ಅಂತ ಕರಿತಿದ್ರು. ಆ ಗುಡಿಸಲು ಮನಿ ಒಳಗ ಇರ್ತಕ್ಕಂಥ ಹೆಣ್ಮಗಳ ಮದುವೆ ಆಗ್ಯದ, ಮಕ್ಕಳಾಗಿದ್ದಿಲ್ಲ, ಬಡತನ ಪರಿಸ್ಥಿತಿ, ಸಣ್ಣ ಜೀವನ. ಹಿಂಗಿರ್ಬೇಕಾದ್ರ ಏನಾಗಿತ್ತು ಅಂತಂದ್ರ ಆ ಮನೆ ಮುಂದೆ ನಾಗಲಿಂಗ ಬಂದ ಉಣ್ಣು ಅನ್ನಕ್ಕೆ ಸಹಿತ ಕಷ್ಟ ಐತಿ, ಏನ್ ಮಾಡ್ಬೇಕಂತ ತಿಳ್ಕೊಂಡು ಚಿಂತೆ ಮಾಡುವಂತ ಸಮಯದೊಳಗ ನವಲಗುಂದದ ನಾಗಲಿಂಗಪ್ಪ, ಜವಳಗೆರೆಯ ನಾಗಲಿಂಗಪ್ಪ ಆ ಮನೆ ಮುಂದೆ ಹೋಗಿ ನಿಂತ್ಕೊಂಡ ಕೂಗ್ತಾನಂತ. ಏನಂತ? ಯವ್ವಾ ಅಂದ. ಯಾವಾಗ ನಾಗಲಿಂಗಪ್ಪ ಯವ್ವ ಅಂದ, ಆ ಹೆಣ್ಮಗಳಂತಾಳ, ನನಗ ಮಕ್ಕಳಾಗಿಲ್ಲ, ನನಗ್ಯಾರು ಯವ್ವ ಅನ್ಬೇಕಂತ ತಿಳ್ಕೊಂಡು ಹೊರಗೆ ಬಂದ ನೋಡ್ತಾಳ, ಜವಳಗೇರಿಯ ನವಲಗುಂದ ನಾಗಲಿಂಗಪ್ಪ ಬಂದ ನಿಂತ.
ಯಾವಾಗ ಬಂದು ನಿಂತಾನ, ಒಳಗ್ ಕರ್ಲಿ ಯಪ್ಪ ಬಾ ಕುಂದ್ರ ಅಂತ ತಿಳ್ಕೊಂಡು ಕಂಬಳಿ ಹಾಸಿಲ್ಲ. ಕುಂತ ನಾಗಲಿಂಗಪ್ಪ, ಯವ್ವ ನನಗೆ ಹೊಟ್ಟೆ ಹಸ್ತೈತಿ, ಉಣ್ಣಾಕ ಏನಾರ ಕೊಡು, ನನಗೆ ಹೊಟ್ಟೆ ಹಸ್ತದ ಉಣ್ಣಾಕ ಏನಾರ ಕೊಡು ಅಂದಾಗ ಮನೆಯಾಗಿರ್ತಕ್ಕಂಥ ಹೆಣ್ಮಗಳಂದಂತ, ಯಪ್ಪ ಭಗವಂತ ಬಹಳ ದಿವಸಕ್ಕಾದ್ರೂ ಕೂಡ ಪರೀಕ್ಷೆ ಮಾಡಕ್ಕೆ ಬರ್ತಾನಂತಾರಲ್ಲ, ಇದು ನಾನು ಹಣೆ ಬರ ಹಂಗಾಗೈತೆ, ಪರೀಕ್ಷೆ ಮಾಡೋ ಸಮಯ ಬಂದೈತೆಪ್ಪ, ಏನು ಮಾಡ್ಲಿ ಅಂದಕ್ಕೆ. ಮರಿ ಬಸವಲಿಂಗ ತಾತನವರು ಇರ್ಬೋದ, ಮೂಲ ಬಸವಲಿಂಗ ತಾತನವರು ಇರ್ಬೋದ, ಯಾವ ಹೊತ್ತಿನೊಳಗೆ ಹೆಂಗ ವೇಷವನ್ನ ರೂಪವನ್ನ ಧರಿಸಿ ಬೇಡಾಕ ಬರ್ತಾರೋ ಗೊತ್ತಿಲ್ಲವ, ನೀಡುವಂಥದನ್ನ ಕಲ್ಸಾಕ ಬರ್ತಾರೋ ಗೊತ್ತಿಲ್ಲ ತಾಯಿ. ಹಿಂಗ ಯಾವಾಗ ಒಳಗೆ ಬಂದಾಕ್ಷಣ ತಾಯಿಯಲ್ಲಪ್ಪ ಕಷ್ಟದ ಪರಿಸ್ಥಿತಿ ಐತಿ, ಮನ್ಯಾಗ ಮಾಡ್ಕೊಂಡು ತಿನ್ನಾಕ ಏನೂ ಇಲ್ಲ, ಏನ್ ಮಾಡಿ ಕೇಳಿದ ನಾಗಲಿಂಗಪ್ಪ, ಯವ್ವ ನೀವು ಊಟ ಮಾಡಿ ಏನು? ಹ್ಞೂ ಮಾಡೀನಿ. ಏನ್ ಮಾಡಿದೆ? ಅವಾಗ ಒಂದಿಷ್ಟು ನೀರು ಹಾಕಿ ಹಿಟ್ಟು ಹಾಕಿ ಒಂದ್ ಎರಡು ಆಳು ಉಪ್ಪು ಒಂದಿಷ್ಟು ಹಸಿಕರ್ ಹಾಕಿ ಹಿಂಗ ಅಳಿಯಾಶೆ ನೀರನ್ನ ಮಾಡಿ ಉಣ್ತಿದ್ರೆ ಏನ್ರಿ ಅದಕ್ಕೆ? ನಮ್ಮ ಕಡೆಗೆ ಅಂಬಲಿ ಅಂತ ಕರೀತಾರ. ಈ ಕಡೆ ಏನಂತೀರಿ ಅವ? ಉಂಡಿರೇನ್ರಿ? ಹಳೆ ಮಂದಿ ಗೊತ್ತೈತಿ, ಈಗಿನ ಮಂದಿ ಗೊತ್ತಿಲ್ರಿ. ಮತ್ತ ಹಳೆ ಮಂದಿ ಉಂಟಾರ ಆಗಿನ ಸಮಯದೊಳಗೆ. ನೆನಪಿರ್ಲಿವ, ನಾ ಎಂಥ ಪಂಚಮೃಷ್ಟಾನ್ನ ಊಟ ಮಾಡಿನಂದ್ರು ಕೂಡ, ನಮ್ಮೂರೊಳಗ ನನ್ನಂತ ಊಟನ ಯಾವನೂ ಮಾಡಿಲ್ಲ ಅಂದ್ರು ಕೂಡ, ವಯಸ್ಸಾದ್ಮ್ಯಾಗ ನಮ್ಮ ಕೈ ಬರೋದು ಅದ ಅಂಬಲಿನ ಬಿಟ್ರೆ ಬ್ಯಾರೆ ಏನೂ ಬರಲ್ಲ. ಅದನ್ನ ತಿಂದ್ರ ಹಂಗಂತ ತಿಳ್ಕೊಂಡು ವಯಸ್ಸಾದ್ಮ್ಯಾಗ ಚಲೋ ತಿನ್ನಂಗೆ ತಿಂದಿವ ಅಂದ್ರ ಅಡ್ಡಾಡ್ದ ಕೊನೆ ಬರೋದು ಅದ ಅಂಬಲಿನ. ಆಶ್ಚರ್ಯ ಏನು ಅಂತಂದ್ರ, ಯಾವಾಗ ಆ ತಾಯಿ ಕೇಳಿದ ನಾಗಲಿಂಗಪ್ಪ, ಯಪ್ಪ ಅಂಬಲಿ ಮಾಡ್ಕೊಂಡಿದ್ದೆ, ಮತ್ತ ಅಂಬಲಿ ಮಾಡಿಯಲ್ಲವ, ಡಬರಿ ಒಳಗೆ ಏನ್ರ ಐತೆ ನೋಡು. ಇಲ್ಲಪ್ಪ ಏನೂ ಇಲ್ಲ. ಹೊತ್ತಿದ್ದೇನಾರ ಐತೆ ನೋಡು. ಯಪ್ಪ ಡಬರಿ ತೊಳೆದ ಡಬ್ಬಕ್ಕೆ ಬಿಟ್ಟಿನಂದ. ನೋಡ್ರಿ ಹೆಂಗದ, ಡಬರಿ ತೊಳೆದ ಡಬ್ಬಾಕಿನ ಅಂದಾಗ ನಾಗಲಿಂಗಪ್ಪ ಅಂದ, ಅಂಬಲಿ ಹೆಂಗ್ ಮಾಡ್ಕೊಂಡಿದ್ದೆ ಯಪ್ಪ? ಒಂದೆರಡು ಮೆಣಸಿನಕಾಯಿ ಇದ್ವ, ಕಲ್ಲಾಗಿನ ಹಿಂಡಿ ಹಿಂಗ ಅದನ್ನ ಕುಟ್ಕೊಂಡ ಹಾಕೊಂಡು ಅಂಬಲಿ ಮಾಡಿದ್ದೆ. ಮತ್ತ ಒಳಕಲ್ ಕಲ್ಲು ಕುಟ್ಟಿಲ್ಲ ತಾಯಿ, ಅದ್ರೊಳಗೆ ಕಾಯಿ ಏನ್ರ ಐತೆ ನೋಡು ಅಂದವು. ಯಪ್ಪ ಅದನ್ನು ತೊಳೆದ ಬಿಟ್ಟಿನ ಅಂದಕ್ಕೆ. ಮತ್ ಮ್ಯಾಲ ಖಾರ ಕೊಟ್ಟಿದ ಕಲ್ಲ ಅದ ಹಂಗೈತಂದ. ಅದು ಹಂಗೈತೆ ಅಂದಾಗ ನಾಗಲಿಂಗಪ್ಪ ಅಂದ, ನೀರ ಈಗೇನ್ ಫ್ರಿಡ್ಜ್ ಅಂತ ಕರಿತಿರ್ಲಿವ, ಇದ್ರ ನೀರ್ ಎದಕ್ಕೆ ಗೊತ್ತಲ್ಲ, ಅದ್ರ ಮುಂದ ಅಷ್ಟು ತಂಪು ನೀರು ತತ್ವನಿಗೆ ನೀರು ಅಂತ ಮಣ್ಣಾಗಿ ನೀರು. ಹಿಂಗ ಯಾವಾಗ ತಂದ ಕೈಯಾಗ ಕಲ್ಲು ಕೊಟ್ಟಾಳ, ಅದನ್ನ ನಾಗಲಿಂಗಪ್ಪ ನೆಕ್ಕಿದ, ತತ್ರಾಣಿಯೊಳಗಿನ ನೀರು ಕುಡ್ದ, ಕುಡ್ದ ನಾಗಲಿಂಗಪ್ಪ ತಂಪ ನೀರು ಕುಡ್ದ ಅ ಬಂದ. ಯಾವಾಗ ಅ ಬಂದ ಅಂದ್ರ ಆ ಕಲ್ಲ ಆ ತಾಯಿ ಉಡಿಯೊಳಗಿಡು ಮುಂದಾಗ ಲಕ್ಷ ಕೊಟ್ಟು ಕೇಳ್ರಿ ತಾಯಿ, ಯಾವ ಕಲ್ಲನ್ನ ನೆಕ್ಕ್ಯಾನ ನಾಗಲಿಂಗಪ್ಪ, ಆ ಕಲ್ಲನ್ನ ನೆಕ್ಕಿ ಆ ತಾಯಿಯ ಉಡಿಯೊಳಗಿಡು ಮುಂದಾಗ ನಾಗಲಿಂಗಪ್ಪ ಅಂತಾನಂತ ಏನು ಅಂತಂದ್ರೆ, ಯವ್ವ ಇನ್ನು ಮುಂದ ನಿನ್ನ ಪಾಲಿಗೆ ಇದು ಬರೀ ಕಲ್ಲಲ್ಲ, ಅದು ಬಂಗಾರದ ಕಲ್ಲಲ್ಲ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡಿದ.
ಯಾವಾಗ ಬಂಗಾರದ ಕಲ್ಲ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡಿದ, ತನ್ನ ಕೈಯಿಂದ ಆಕೆ ಕೈಯಾಗ ಕೊಡೋದ್ರೊಳಗಾಗಿ ಬಂಗಾರದ ಕಲ್ಲ ಆತು. ಆಶ್ಚರ್ಯ ಹೇಳ್ತೇನೆ ತಾಯಿ, ಮುಂದೊಂದು 3, 4, 5 ವರ್ಷ ಅನ್ನೋದ್ರೊಳಗ ಒಂದು ಸಮಯದೊಳಗೆ ಗುಡಿಸಲು ಮನೆಗಿದ್ದಂತ ಮುದುಕಿ, ಒಂದು ಸಮಯದೊಳಗೆ ತೆಳ್ಳಗಿದ್ದಂತ ತಾಯಿ 4-5 ವರ್ಷ ಅನ್ನೋದ್ರೊಳಗ ಮನಿ ಮ್ಯಾಲ ಮನಿ ಕಟ್ಟ್ಯಾಳ, ಆನೆ ಆದಂಗಾಗ್ಯಾಳ. ಗುರುವಿನ ಆಶೀರ್ವಾದ ತಾಯಿ, ಮರಿ ಬಸವಲಿಂಗ ತಾತನವರ ಆಶೀರ್ವಾದ, ಮೂಲ ಬಸವಲಿಂಗ ತಾತನವರ ಆಶೀರ್ವಾದ, ಈಗಿರ್ತಕ್ಕಂಥ ಪರಮ ಪೂಜ್ಯ ಮರಿಬಸವರಾಜ ದೇಶಿಕೇಂದ್ರ ಮಹಾಸ್ವಾಮಿ ನಮ್ಮ ಮನಿ ಪಾದ ಇಡ್ತಾರಂದ್ರ ಆ ಪಾದದೊಳಗಂತ ಶಕ್ತಿ ಅದ. ಯಾಕ? ಪೂಜಾದ ಪ್ರತಿಫಲ ಅದ. ನಮ್ಮ ಮನಿ ಬೇಡಾಕ್ ಬರ್ತಾನೆ, ಬೇಡಾಕಲ್ಲ ತಾಯಿ, ಭಕ್ತಿ ಕಲ್ಸಾಕ್ ಬರ್ತಾರ, ಆ ಪಾದದೊಳಗಂತ ಇರುವಂತ ಶಕ್ತಿ ಅದ. ಯಾವಾಗ 4-5 ವರ್ಷ ಗತಿಸ್ತ ಒಳ್ಳೆ ಅದ ನಾಗಲಿಂಗಪ್ಪನ ಅದ ಮನಿ ಮುಂದ ಬಂದ. ಬಂದ ನೋಡಿದ, ಮನಿ ಮ್ಯಾಲ ಮನಿ ಕಟ್ಟ್ಯಾಳ, ಆಗರ್ಭ ಶ್ರೀಮಂತಳಾಗ್ಯಾಳ. ನಾಗಲಿಂಗಪ್ಪ ಅನ್ಕೊಂಡ, ಇವತ್ತು ಇದು ನಾ ಕೊಟ್ಟ ಸಂಪತ್ತೈತಿ, ಈ ಮನಿಯೊಳಗ ಬೇಕಾದ ಬೇಡದನ್ನ ಮಾಡಿಸ್ಕೊಂಡು ಊಟ ಮಾಡ್ಬೋದು ಅಂತ ತಿಳ್ಕೊಂಡ ನಾಗಲಿಂಗಪ್ಪ ನಿಂತ ಕೂಗುತ್ತಾನ, ಏನಂತ? ಯವ್ವಾ ಅಂದ. ಯಾವಾಗ ಯವ್ವ ಅಂದ ಆ ತಾಯಿಯಿಂದ ಅವತ್ತ ಕೇಳಿದ ನೆನಪು ಇತ್ತಕಿಗೆ, ನಾಗಲಿಂಗಪ್ಪನ ಬಂಧನ ಅಂದಕಿ. ಬಂದು ನೋಡಿದಾಗ ನೋಡು ನಾಗಲಿಂಗಪ್ಪ ನಿಂತ್ಕೊಂಡಿದ್ದ. ಒಳಗ್ ಕರ್ಕೊಂಡೋಗಿ ಕಂಬಳಿ ಹಾಸಿ ಕೂಡಿಸಿಲ್ಲ. ಆಕೆ ಅನ್ಬೋದಾಗಿತ್ತು, ಯಪ್ಪ ಅಪರೂಪಕ್ಕ ನಿನ್ನ ಪಾದ ನನ್ನ ಮನೆಗೆ ಬಂದಾವ, ಬಯಸದೇ ಬಂದ ಭಾಗ್ಯ, ಬಾಯಪ್ಪ ಇರು, ಒಂದು 4-8 ದಿವಸ ನನ್ನ ಮನೆಗೆ ಇರು, ನಿನಗೆ ಏನು ಬೇಕು ಕೇಳ, ಯಾಕಂದ್ರೆ ಅಪರೂಪ, ಹೊಳ್ಳಿ ಮತ್ತೆ ಅವಕಾಶ ಸಿಗುತ್ತಲ್ಲ ಗೊತ್ತಿಲ್ಲ, ಉಣಿಸುವಂತ ಸೌಭಾಗ್ಯ ಅದ, ಯಪ್ಪ ಒಂದ್ 8 ದಿವಸ ಇರು, ನಿನಗೆ ಏನು ಬೇಕು ಕೇಳ, ಕೇಳಿದ್ದನ್ನ ಮಾಡಿ ಉಣಿಸ್ತೀನಿ ಅಂತ ತಿಳ್ಕೊಂಡು ಅನ್ಬೋದಾಗಿತ್ತು. ಒಂದು 4 ಜೊತೆ ಚಲೋ ಕಿಮ್ಮತ್ತಿನ ಬಟ್ಟೆ ತಂದು ಕೊಡ್ಬೋದಾಗಿತ್ತು. ಮನಸ್ಸು ಹಂಗಲ್ಲಿಲ್ಲ ಹೋದ. ಯಾಕ? ಆಶಾ ಆಶಾ ಪರಂ ದುಃಖಂ, ನಿರಾಶ ನಿರಾಶ ಪರಂ ಸುಖಂ. ಯಾವಾಗ ಬಯಸಿತ್ತಲ್ಲ ಮನಸ್ಸ ನೆನಸ್ಕೊಂಡ್ಲಕ್ಕೆ. ಅವತ್ತು ಬಂದಾಗ ಇಟ್ಟ ಕಲ್ಲ ಕೊಟ್ಟಿದ್ದೆ, ಇಟ್ಟ ಬಂಗಾರ ಆಗಿತ್ತು. ಇವತ್ತ ಇಡೀ ಊರ ಖರೀದಿ ಮಾಡ್ಬೇಕು ಅನ್ಕೊಂಡಾಕೆನ ಹಿತ್ತಲ ಬಾಗಲ್ದಾಗ ಏನ್ರ ಮದಿವಿ ಶ್ರೀಮಂತ ಕರೆ ನಡೆದಾಗ ಅವ್ರು ರುಬ್ಬುಗುಂಡ ಅಂತಿಲ್ಲ, ಅಲ್ಲಿ ಮಟನ್ ಐತಿ ರುಬ್ಬುಗುಂಡ ಖಾರ ಇವು ಕೂಡ ಖಾರ ಆತು ಬ್ಯಾಳೆ ಆತು ರುಬ್ತೀರಿ. ಹಂಗೊಂದು ದೊಡ್ಡ ಕಲ್ಲಿತ್ತು, ಒಂದು 10-15 ಕೆಜಿ ಕಲ್ಲ. ಆಕಿ ಏನ್ ಮಾಡ್ದ, ಅವತ್ತು ಬಂದಾಗ ಇಟ್ಟ ಕಲ್ಲ ಬಂಗಾರ ಆಗಿತ್ತ, ಇವತ್ತಿಷ್ಟು ಬಂಗಾರ ಆತಂತಂದ್ರೆ ಇಡೀ ನವಲಗುಂದನ ಖರೀದಿ ಮಾಡಬಲ್ಲ ಅಂದಕಿ. ಇಡೀ ನವಲಗುಂದನ ಖರೀದಿ ಮಾಡಬಲ್ಲ ಅಂತ ತಿಳ್ಕೊಂಡ ನಾಗಲಿಂಗಪ್ಪನ ಕೂಡಿಸಿ ಆ ಕಲ್ಲು ತಗೊಂಡು ಬಂದ ನಾಗಲಿಂಗಪ್ಪನ ಮುಂದೆ ಹಿಡ್ಕೊಂಡು ಯಪ್ಪ ಅಂದ. ಯಾವಾಗ ನಾಗಲಿಂಗಪ್ಪನ ಮುಂದೆ ಯಪ್ಪ ಅನ್ಲು, ನಾಗಲಿಂಗಪ್ಪ ಈ ಕಲ್ಲು ಯಾಕ ತಂದಿ ಅಂತ ಕೇಳಿಲ್ಲ, ಎದಕ್ ಕೊಡಕತಿ ಅಂತ ಕೇಳಿಲ್ಲ, ಕಲ್ಲು ಇಸ್ಕೊಂಡ ನೆಕ್ಕಿದ. ಆಗಿನ ಸಮಯದೊಳಗ ಆಶೀರ್ವಾದ ಮಾಡ್ತಾನ. ಏನು ಅಂತಂದ್ರ, ಒಂದ್ ಸಮಯದೊಳಗ ಯವ್ವ ಈ ಕಲ್ಲು ನಿನ್ನ ಪಾಲಿಗೆ ಬಂಗಾರ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡಿದವನ ಆತ್ನ ಇವತ್ತು ತಂದಂತ ಕಲ್ಲಿ ಕೂಡ ಆಶೀರ್ವಾದ ಮಾಡಕತ್ತಾನ. ಏನಂತ? ಯವ್ವ ನಂದು ಹೆಂಗ ಉರಿಯಾಕತ್ತದ ಹೊಟ್ಟಿ, ಯವ್ವ ನಂದು ಹೆಂಗ ಉರಿಯಾಕತ್ತದ ಹೊಟ್ಟಿ, ಹಂಗ ನಿಂದು ಉರ್ಲಿ ಅಂತ ತಿಳ್ಕೊಂಡು ಉಡಿಯಾಗಿಟ್ಟವನು ಎದ್ದು ಹೋಗ್ಬಿಟ್ಟ.
ಬಹಳ ದಿವಸ ಹೋಲಿಲ್ಲ ತಾಯಿ, ವರ್ಷ ಅನ್ನೋದ್ರೊಳಗ ಆ ಮನ್ಯಾಗಿದ್ದ ಸಂಪತ್ತ ಕಳವಾತ, ಮನಿ ಬೆಂಕಿ ಹಚ್ಚೋದ್ರ ಮನಿ ಸುಟ್ಟು ಹೋತ. ಈಗೂ ಕೂಡ ಐತಿ ನವಲಗುಂದೊಳಗ ಅಕಸ್ಮಾತ್ ನೋಡಬಹುದು. ಯಾಕ? ಗುರುವಿನ ಪಾದದೊಳಗಿರ್ತಕ್ಕಂಥ ಶಕ್ತಿ, ಹಸ್ತದೊಳಗಿರ್ತಕ್ಕಂಥ ಶಕ್ತಿ, ನೋಟದೊಳಗಿರ್ತಕ್ಕಂಥ ಶಕ್ತಿ ಹೆಂಗಿರ್ತಾವ ಗೊತ್ತಿಲ್ಲ. ಕಾರಣ ಮೂಲ ಬಸವಲಿಂಗ ಯತಿವರ್ಯರ ಶಕ್ತಿಯನ್ನು ಕೂಡ ಹಂಗೈತ. ಅವರ ಪಾದ ಎಲ್ಲಿಡ್ತಾರ, ಅವ್ರ ಮನಸ್ಸನ್ನು ನೋಡ್ಕೊಂಡು ಇಟ್ಟಾರಂತಂದ್ರ ಅಲ್ಲಿ ಬಣವಿ ಬೆಂಕಿ ಹತ್ತಿದ್ವ. ಅವರು ಸಂತೋಷದಿಂದ ಹರ್ಷಿದ್ರು ಅಂತಂದ್ರ ಊರು ಸಮೃದ್ಧಿಯಾಗಿ ಹೋಗ್ತಿತ್ತ. ಯಾವಾಗ ಉಟಕನೂರು ಗ್ರಾಮಕ್ಕೆ ಬಂದಾರೆ, ಉಟಕನೂರು ಎಲ್ಲ ದೇವರು ಕೂಡ ನೋಡ್ತಾರ, ಮಹಾಯೋಗಿ ಕಣ್ಣಂಗ್ ಕಾಣಕತ್ತಾನ, ಶಿವಯೋಗಿ ಕಣ್ಣಂಗ್ ಕಾಣಕತ್ತಾನ, ತಪಸ್ವಿ ಕಣ್ಣಂಗ್ ಕಾಣಕತ್ತಾನ, ಮಹಾತ್ಮ ಕಣ್ಣಂಗ್ ಕಾಣಕತ್ತಾನ ತಿಳ್ಕೊಂಡು ಇಡೀ ಊರ್ ಮಂದಿ ಎಲ್ಲರೂ ಕೂಡ ಬರ್ತಾರ. ಅವಾಗ ಮೂಲ ಬಸವಲಿಂಗ ಯತಿವರ್ಯ ಅಂತಾರಂತ, ತಮ್ಮ ಅವ್ರು ನನ್ನ ಹೊಡ್ಯಾಕ ಬರಕತ್ತಾರೋ, ಅವ್ರು ನನ್ನ ಬಡ್ಯಾಕ ಬರಕತ್ತಾರೋ, ನನ್ನ ಕಾಪಾಡ್ರಿ ಅಂತ ತಿಳ್ಕೊಂಡು ಕೇಳ್ಕೊಂಡಾಗ ಅವರು ಒಬ್ರು ಇಬ್ರಾದ್ರೆ ಏನ್ರ ಸರಿ ಮಾಡ್ಬೋದ್ರಿ. ಇಡೀ ಊರ್ ಮಂದಿ ಎಲ್ಲ ಅಲಗನೂರು ಗ್ರಾಮದವ್ರೆಲ್ಲರೂ ಕೂಡ ಕೈಯಾಗ ಕೊಡ್ಲಿ ಕುಡ್ಗೋಲು ಏನೇನ್ ಸಿಗ್ತಾವ ಎಲ್ಲ ಹಿಡ್ಕೊಂಡು ಬಂದಾಗ ಊರ್ ಮಂದೆಲ್ಲ ಹೆದರಿ ಹಿಂದೆ ಸರಿಕತ್ತ. ಯಾಕೆ ಅಷ್ಟಕ್ಕೊಂದು ಮಂದಿ ಆದ್ರೆ ಯಾಕೆ ಹಿಡಿದು ಹಾಕೋಬೇಕು ಅನ್ನೋದ್ರೊಳಗಾಗಿ ಆ ಜನಗಳ ಮಧ್ಯದೊಳಗೆ ಇದ್ದು ಕೂಡ ಇಲ್ದಂಗ ಮೂಲ ಬಸವಲಿಂಗ ಯತಿವರ್ಯ ಕಾಣಕತ್ತ, ಇದ್ದು ಇಲ್ದಂಗ ಮಾಯವಾಗಿ ಕಾಣಕತ್ತ. ಮಾಯವಾಗಿ ಕಾಣುವಂತ ಸಮಯದೊಳಗ ಹೀಗಿರ್ಬೇಕಾದ್ರ ಊರಿನ ಜನರೆಲ್ಲರೂ ಕೂಡ ಚಿಂತೆ ಮಾಡ್ಲಿಕ್ಕತ್ರಂತೆ. ಹಿಂಗಿರ್ಬೇಕಾದ್ರ ಹಾಗಾದ್ರೆ ಈ ಊರುಗಳು ಕೂಡ ಬಂದಿರೋದು ಎದ್ರ ಸಲುವಾಗಿ ಅಂತಂದ್ರ ನನ್ನ ಅವ್ವನ ಅಣ್ಣನ ಮಗಳ ಸೋದರ ಸುಶಿ ಈ ಊರುಗಳ ಅದಾಳ ಅಂತ ತಿಳ್ಕೊಂಡು ಬಂದಿದ್ದೆ, ಅವರು ಕೂಡ ತ್ರಾಸ ಮಾಡೋದು ಬೇಡಪ್ಪ ಅಂತ ತಿಳ್ಕೊಂಡ ಸೀದ ಯಾವ ದಾರಿ ಹಿಡಿತಾರಂತಂದ್ರ ಯೋಗ್ಯನಾಗಿರ್ತಕ್ಕಂಥ ಗುರುವಿನನ್ನ ಕಾಣಬೇಕ, ಗುರು ಸೇವೆನ ಮನಮುಟ್ಟಿ ಮಾಡ್ಬೇಕ, ಗುರು ಕೃಪೆಗೆ ಪಾತ್ರರಾಗ್ಬೇಕ. ಈ ಭೂಮಿ ಮ್ಯಾಗ ಹುಟ್ಟಿ ಬಂದೀವಿ ಅಂತಂದ್ರ ಆಡ ಭಾಷೆಯೊಳಗೆ ಒಂದು ಮಾತಂತೀರ ನೀವು, ಏನು ಅಂತಂದ್ರ ಮಕ್ಕಳ ಆಗದವ್ರಿಗೆ ಮೋಕ್ಷ ಇಲ್ಲ, ಮಕ್ಕಳ ಆಗದವ್ರಿಗೆ ಮೋಕ್ಷ ಇಲ್ಲ, ಮಕ್ಕಳ ಆಗದವ್ರಿಗೆ ಮೋಕ್ಷ ಇಲ್ಲ ಅಂತ ತಿಳ್ಕೊಂಡಂತಿರಲ್ಲ. ಯಾವ ಮಕ್ಕಳಿವ? ಯಾವ ಮಕ್ಕಳ್ರಿ? ಹೊಟ್ಟೆ ಹುಟ್ಟ ಮಕ್ಕಳ್ರೆ? 101 ಮಕ್ಕಳನ್ನ ಹಡದ ಧೃತರಾಷ್ಟ್ರ, 600 ಜನರ ಮಕ್ಕಳನ್ನ ಹಡದ ನಾರದ. ಮೋಕ್ಷ ಹೊಟ್ಟೆ ಹುಟ್ಟ ಮಕ್ಕಳು ಅಲ್ಲೇವ. ಯಾರು ಗುರುವಿನ ಮಕ್ಕಳಾಗಿಲ್ಲ, ಯಾರು ಗುರುಪುತ್ರರಾಗಿಲ್ಲ, ಯಾರು ಬಸವಲಿಂಗ ತಾತನ ಮಕ್ಕಳಾಗಿಲ್ಲ, ಯಾರು ಮರಿಬಸವಲಿಂಗ ತಾತನ ಗುರುಪುತ್ರರಾಗಿಲ್ಲ, ಅವ್ರಿಗೆ ಮೋಕ್ಷ ಇಲ್ಲ ಅಂತ ಕರೆದಾರ. ಮಕ್ಕಳ ಆಗದ್ರು ಮೋಕ್ಷ ಇಲ್ಲ ಅಂತ ತಿಳ್ಕೊಂಡ. ಯಾಕ ಸುಮ್ಮನೆ ಹಂಗ ಎಲ್ಲೇ ಹೋದ್ರು ಬರಂಗಿಲ್ಲ ತಾಯಿ. ತಂದೆ ತಾಯಿ ಸೇವೆ ಮಾಡುವಂತ ಸೌಭಾಗ್ಯ ಸಿಗ್ಬೇಕನ್ನಂಗಿತ್ತಂದ್ರ ಪೂರ್ವ ಜನ್ಮದ ಪುಣ್ಯ ಮಾಡಿದ್ರು ಮಾತ್ರ ತಂದೆ ತಾಯಿ ಸೇವೆ ಮಾಡುವಂತ ಸೌಭಾಗ್ಯ ಸಿಗುತ್ತೆ.
ಮಕ್ಕಳನ್ನ ಪಡ್ಕೊಳ್ಬೇಕಾಗಿತ್ತಂದ್ರ ಪೂರ್ವಜನ್ಮ ಪುಣ್ಯ ಇದ್ರ ಮಾತ್ರ ಸಿಗತೈತಿ. ಗಂಡ ಹೆಂಡತಿಗೆ, ಹೆಣ್ಣಿಗೆ ಒಂದು ಗಂಡ, ಗಂಡಿಗೆ ಒಂದು ಹೆಣ್ಣ ಚಲೋ ಸಿಗ್ಬೇಕನ್ನಂಗಿತ್ತಂದ್ರ ಪೂರ್ವಜನ್ಮ ಪುಣ್ಯ ಮಾಡಿರ್ಬೇಕಂತ. ಯೋಗ್ಯನಾಗಿರ್ತಕ್ಕಂಥ ಗುರು, ಉತ್ತಮ ಶಿಷ್ಯ ಸಿಗ್ಬೇಕಾಗಿತ್ತಂದ್ರೆ ಗುರು ಶಿಷ್ಯರು ಪುಣ್ಯ ಮಾಡಿರ್ಬೇಕಂತ. ಯಾಕ ಅದಕ್ಕ ನೀವು ಅಂತೀರಿ ನೋಡ್ರಿ ಅಂತ ಮಕ್ಕಳು ಮೋಕ್ಷ ಅಂತೀರಿ ನೀವು. ಆಶ್ಚರ್ಯ ಒಂದು ಮಾತು ಏನು ಅಂತಂದ್ರೆ, ನೀವು ಅಕಸ್ಮಾತ್ತಾಗಿ ಮನೆಯಾಗ ಇರ್ತಕ್ಕಂಥ ಮಗಳ ಒಂದು 10, 12, 13, 15, 18 ವರ್ಷದ ಮಗಳು ನೀವು ಹೇಳಿದ ಮಾತು ಕೇಳಿಲ್ಲ ಅಂತಂದ್ರೆ ಸಿಟ್ಟಿನೊಳಗೆ ನೀವು ಒಂದು ಮಾತು ಬೈತೀರಿ. ಈ ಕಡೆ ಅಂತಿರಲ್ಲ ಗೊತ್ತಿಲ್ಲ, ನಮ್ಮ ಕಡೆ ಏನೇನು ಹಡಿಬಿಟ್ಟಿ ಅಂತ ಬೈಯಂಗಿಲ್ಲ, ಬೈತಿರಲ್ರಿ. ಈ ಕಡೆ ಬಹುಶಃ ಬೇದಂಗೆ ಕಾಣಂಗಿಲ್ಲ, ನಮ್ಮ ಕಡೆ ಬೈತಾರೆ. ತಾಯಿ ಮಾತ ಮಗಳು ಕೇಳಿಲ್ಲ ಅಂದ್ರ ಹಡಿಬಿಟ್ಟಿ ಅಂತ ಬೈತಾರಲ್ಲ, ಆ ಶಬ್ದದ ಮಾಡ್ತೀರಿ. ಆದ್ರ ಆ ಶಬ್ದದ ಒಳಗಿನ ಗುಟ್ಟು ಏನು ಅಂತಂದ್ರ, ಒಳಗಿನ ಅರ್ಥ ಏನು ಅಂತಂದ್ರ, ಅಡಿ ಬಿಟ್ಟಿ, ಅಡಿ ಬಿಟ್ಟಿ. ಅಡಿ ಅಂತಂದ್ರ ಗುರುವಿನ ಪಾದ, ಅಡಿ ಅಂತಂದ್ರ ಪತಿಯ ಪಾದ, ಅಡಿ ಅಂತಂದ್ರ ತಂದೆ ತಾಯಿಯ ಪಾದ, ಅಡಿ ಅಂತಂದ್ರ ಶ್ರೇಷ್ಠವಾಗಿರ್ತಕ್ಕಂಥ ವ್ಯಕ್ತಿಯ ಪಾದ. ಹಿಂಗ ಪಾದ ಬಿಟ್ಟು ದೂರ ಸರಿದಿದ್ದಕ್ಕಾಗಿ ಅಡಿ ಬಿಟ್ಟಿ, ಅಡಿ ಬಿಟ್ಟಿ, ಅಡಿ ಬಿಟ್ಟಿ ಅಂತ ಅವ್ರು ಅಂತಾರ. ಅದು ಹೆಣ್ಮಕ್ಳ ಬಾಯ ಸಿಕ್ಕ ಏನೇನೋ ಒಂದೈತಿ ಅಲ್ಲ. ಗುರುವಿನ ಪಾದವನ್ನು ಬಿಡಬಾರ್ದಂತೆ, ಗುರುವಿನ ಪಾದ ಬಿಡಬಾರ್ದಂತೆ. ಯಾಕ? ಗುರುವಿನಲ್ಲಂತ ಶಕ್ತಿ ಐತಿ ಅಂತ ಕರೀತಾರಲ್ಲ, ಹಂಗ ಗುರು ಸೇವೆನ ಮನಮುಟ್ಟಿ ಮಾಡ್ಬೇಕಂತ ತಿಳ್ಕೊಂಡ ಮೂಲ ಬಸವಲಿಂಗ ಯತಿವರ್ಯರು ಉಟಗನೂರಿನಿಂದ ಸೀದಾ ಎಲ್ಲಿ ಹೋಗ್ತಾರಂದ್ರ 775 ವರ್ಷ ಬದುಕಿ ಹೋಗಿರ್ತಕ್ಕಂಥ ಅಂಕಲಗಿ ಅಡಿಯಪ್ಪಜ್ಜನ ಸನ್ನಿಧಾನಕ್ಕೆ ಹೋಗಿ ಅಲ್ಲಿ ಏನು ಮಾಡ್ತಾರ, ಎಷ್ಟು ವರ್ಷ ತಪಸ್ಸು ಮಾಡ್ತಾರ, ತಪಸ್ಸಿನ ಫಲ ಹೆಂಗಿರ್ತದ, ಗುರು ಲಿಂಗ ಜಂಗಮ ಅಷ್ಟಾವರಣ ಷಟ್ಸ್ಥಲ ಪಂಚಾಚಾರ ಅಂದ್ರೆ ಹೇಗಿರುತ್ತೆ ಅನ್ನುವಂಥದ್ದನ್ನ ನಾಳಿನ ದಿವಸ ತಿಳ್ಕೊಂಡಿರ್ತಕ್ಕಂಥ ಮಾತನ್ನ ತಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತಾ, ಕಾರಣ ಒಂದು ಅವಕಾಶ ತಾಯಿ, ಮತ್ತೆ ಅವಕಾಶ ಸಿಗುತ್ತೆ ಇಲ್ಲೋ ಗೊತ್ತಿಲ್ಲ. ವಿಶೇಷವಾಗಿ ತಮ್ಮ ಗಮನ ತರಲಿಕ್ಕೆ ಇಚ್ಛೆ ಪಡೋದು ಏನು ಅಂತಂದ್ರೆ, 9ನೇ ತಾರೀಕಿಗೆ ಏನೈತಿವ? ಏನೈತ್ರಿ? ಎತ್ತದ್ರಿಲ್ರಿ ಎಲ್ಲರೂ? ಹ್ಞೂರನ್ರಿ, ಹ್ಞೂರನ್ರಿ.